ಗಾಯ್ಸ್, ಇದೇನು ಮಿರಾಕಲ್ ಅಂತ ನನಗೂ ಗೊತ್ತಿಲ್ಲ. ಎಷ್ಟು ದಪ್ಪದ ನಳ್ಳಿ ನೋಡಿ. ಹುಯ್ ಮೈ ಗಾಡ್ ಫ್ರೆಂಡ್ಸ್, ಇಷ್ಟು ದೊಡ್ಡ ನಳ್ಳಿ ಹಿಡ್ದೇ ಇರಲಿಲ್ಲ. ಅಲ್ಲ, ಇದು ನೋಡಿ, ಅವನಿಗೆ ಬಿದ್ದರೆ ಇಲ್ಲಿ ನನಗೂ ಕೂಡ ಬಿದ್ದಿದೆ. ಎಷ್ಟು ದಪ್ಪ ಇದೆ ನೋಡಿ. ಓ ಓ ಓ ಮೈ ಗಾಡ್, ಓ ದೇವರೇ, ತುಂಬ ಧನ್ಯವಾದಗಳು ದೇವರೇ. ಬಂದಿದ್ಕು ಬೆಂಗಳೂರಿಂದ ನಮ್ಮ ಹುಡ್ಗಂದು ಗೃಹ ಪ್ರವೇಶ ಮುಗಿಸ್ಕೊಂಡು ಮನೆದು ಬಂದ್ವಿ. ಸುಮ್ಮನೆ ಬೇಜಾರು ಕಳಿಯೋಣ, ನಳ್ಳಿ ಶಿಕಾರಿ ಮಾಡ್ಯೋಣ ಅಂತ ಬಂದಿದ್ಕು ಲಾಸ್ ಇಲ್ಲ ಫ್ರೆಂಡ್ಸ್. ಎಷ್ಟು ದಪ್ಪ ಇದೆ ನೋಡಿ. ಉಫ್, ಒಂದೊಂದು ಕೈ ಎಷ್ಟೆಷ್ಟು ದಪ್ಪ ಇದೆ. ಟಾ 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 ಟಾ. Not bad, not bad ಅಂದಿದ್ಕೋ ಸಾರ್ಥಕ ಆಯ್ತು ಅಲ್ವಾ ಗುರು? ಲೋ, ಇದು ಅದಕ್ಕೂ ದಪ್ಪದು ಆ ಕಡೆಗಿಂತ ನೋಡ್ದ ಕಾಣ್ತಿದ್ಯಾ? ಎಷ್ಟು ದಪ್ಪ ಇದೆ ನೋಡು. ಲಾಸ್ಟ್ ಟೈಮ್ ಹಿಡ್ದಿದ್ವಲ್ಲ ಕೊನೆಗೆ, ಹಂಗ ಇದಕ್ಕಿಂತ ದಪ್ಪ ಇತ್ತು ಅದು. ಹ್ಞೂ ಹ್ಞೂ ಅಯ್ಯಯ್ಯೋ, ಹತ್ರ ಬರ್ತಿದೆ, ಹತ್ರ ಬರ್ತಿದೆ.